ಪೂತುರೆ ಮಜಬಲರೆ ಪೂತು ಮಜರೆ ಶಹಬ್ಬಾಸ್.
ಎಷ್ಟು ಸಾಕು ಸಾಕು, ಎಷ್ಟು ಚೆನ್ನಾಗಿ ಹೊಗಳ್ತೀಯ ನೀನು.
ಹಾಗೆ
ನೀನು ಇಲ್ಲಿ ನಿಂತು ಹೊಗಳಿದ್ರೆ ಏನು ಪ್ರಯೋಜನ ಇಲ್ಲ ಪುಣ್ಯಾತ್ಮ.
ಮತ್ತೆ
ನೀನು ರಾಜಸ್ಥಾನಕ್ಕೆ ಹೋಗ್ಬೇಕು.
ಅಷ್ಟು ದೂರ?
ಎಲ್ಲಿಗೆ? ರಾಜನ ಆಸ್ಥಾನಕ್ಕೆ ಹೋಗಿ ಹೊಗಳು ಭಟನಾಗಿ ಈ ರೀತಿ ಹೊಗಳಿದ್ದೇ ಹೌದು ಅಂತಾದ್ರೆ ರಾಜ್ಯ ರಾಜ ಸಂತೋಷಗೊಂಡು ಖರ್ಚಿಗೆ ಏನಾದ್ರೂ ಕೊಡ್ತಾನೆ.
ಅದೇ ಹ
ಮತ್ತಿಲ್ಲಿ ದಾರಿಯಲ್ಲಿ ಯಾರು ನಿನಗೇನು ಕೊಡುದಿಲ್ಲ, ಆಯ್ತಾ?
ನಮಗೆ ಖರ್ಚಿಗೆ ತಾಪತ್ರೆಯಾಗಿ ನಾವು ಇಲ್ಲಿ ಹೊಗಳ್ತಾ ಇದ್ದದ್ದಲ್ಲ.
ಮತ್ತೆ
ಒಬ್ಬ ಮಹಾರಾಜನನ್ನ ಕಂಡಾಗ ಹೊಗಳುವಂತ ಹೊಗಳು ಭಟ ನಾನು ಅಂತ ಭಾವಿಸಿದ್ಯಾ?
ಹಾ, ಅಂದ್ರೆ
ಸತ್ಯ ಅದ ಅಲ್ವೇ ಅಲ್ಲ. ಒಂದು ಸ್ಫುರದ್ರೂಪಿ ಹೆಣ್ಣೊಬ್ಬಳು ನನ್ನ ಕಣ್ಣೆದುರಿಗೆ ಬಂದು ನಿಂತಾಗ ನನಗ್ ಗೊತ್ತಿಲ್ಲದೆ ಬಂದೋಗು ಶಬ್ದ ಇದೆಲ್ಲ.
ಹ್ಮ್ ಹಾ ಓ,
ಬಳಿರೆ ಬಾಪುರೆ ಪೂತುರೆ ಮಜಬಲರೆ ಪೂತು ಮಜರೆ ಶಹಬ್ಬಾಸ್.
ಹಾಗಾದ್ರೆ ಹಾಗಾದ್ರೆ ನೀನೀಗ ಹೊಗಳಿದ್ದು ಏ ನನ್ನನ್ನು ನೋಡಿ ನೀನು ಹೊಗಳಬೇಕು ಅಂತಾದ್ರೆ ನನ್ನ ಪರಿಚಯ ನಿನಗಿರ್ಬೇಕಲ್ಲ, ನನ್ನ ಪರಿಚಯ ನಿನಗಿರ್ಬೇಕಲ್ಲ.
ನಿನ್ನ ನಿನ್ನ ಓ ಆದ್ರೆ ಎಂತದ ಸುಮ್ಮನೆ ನಿನ್ನ ಪರಿಚಯ, ನೀನು ಹಿಂದೆ ಮುಂದೆ ಮೇಲೆ ಕೆಳಗೆ ಒಳ.
ಏನು? ಹಾ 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 ಈಗ ನನ್ನ ಹೆಸರೇನು ಹೇಳಿ ನೋಡೋಣ.
ನಿನ್ನ ಹೆಸರ ನಿನ್ನ ಹೆಸರ ಚಂದ್ರಾವಳಿ.
ಹಾ ಹಾ ಏನು ಇವನ ದೇವ್ರೇ, ನಿನಗೆ ನನ್ನ ಹೆಸರು ಗೊತ್ತುಂಟು?
ನಿನ್ನ ಪೂರ್ವಾಪರ ಎಲ್ಲವೂ ಗೊತ್ತುಂಟು. ನಿನ್ನೆಯ ರಾತ್ರಿಯ ಕಾಲದಲ್ಲಿ ಬೊಂಬಾಳ ದೀವಿಗೆಯನ್ನ ಹಿಡಿದು ನಂದಗೋಕುಲವನ್ನ ಪ್ರವೇಶ ಮಾಡಿದವಳು ನೀನು.
ಅಯ್ಯೋ, ನಿನ್ನ ಯೋಚನೆ, ನಿನ್ನ ಬುದ್ಧಿ, ನಿನ್ನ ಕೆಲಸ ಏನು ಅಂತ ನಮಗೊತ್ತಿಲ್ವಾ?
ಏನು?
ಯಾರ ಮನೆಯಲ್ಲಿ ಎಷ್ಟು ಹೆಣ್ಣು ಮಕ್ಕಳಿದ್ದಾರೆ, ಅವ್ರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಯಾರ ಮನೆಯಲ್ಲಿ ಎಷ್ಟು ಹಸುಗಳಿವೆ, ಆ ಹಸುಗಳು ಎಷ್ಟು ಕರುಗಳನ್ನು ಹಾಕಿದ್ದಾವೆ, ಇದನ್ನೇ ಲೆಕ್ಕ ಹಾಕುದಲ್ವಾ ಓಣಿ ಗೋಪಾಲ ನೀನು?
ಹಾ ಹಾ ನಾವು ಜನಗಣತಿ ಮಾಡುವವರು ಅಲ್ಲ. ಗಡಿಬಿಡಿಯಲ್ಲಿ ಎಲ್ಲರೂ ಕರೆದಿದ್ದಾರೆ.
ಹಾ,
ಪ್ರಾಜ್ಞರು ಪ್ರಜ್ಞಾವಂತರು ನನ್ನನ್ನು ವೇಣುಗೋಪಾಲ ಅಂತಲೇ ಕರೆದಿದ್ದಾರೆ. ನೀ ಯಾವ ಸಾಲಿಗೆ ಸೇರ್ತೇನೆ ನಂಗೆ ಗೊತ್ತಿಲ್ಲ.
ಸುಮ್ಮನೆ ನೀನು.
ಅಲ್ಲ, ಹಾ
ಹೆಸರು ವೇಣುಗೋಪಾಲ, ಮಾಡುದು ಓಣಿ ಓಣಿ ತಿರುಗುತ್ತೆ, ಇದೇ ಕೆಲಸ ಮಾಡುದು.
ಹಾಗಲ್ಲ.
ಹಾ,
ನಿನ್ನ ಬಗ್ಗಾಗಿ ಬಹಳಷ್ಟು ನಾನು ಕೇಳಿದ್ದೆ.
ಏನು?
ಚಂದ್ರಾವಳಿ ಎನ್ನುವ ಇದ್ದಾಳೆ, ಬಹಳ ಚಂದ ಬಹಳ ಚಂದ ಅಂತ ಹೇಳಿದ್ರು.
ಹಾ, ಏನು?
ನನಗೆ ಮೊದಲಿಂದಲೂ ಒಂದು ಅಭ್ಯಾಸ ಉಂಟು. ಯಾರ್ಯಾರೋ ಹೇಳಿದ್ರು ಚಂದ ಎನ್ನುವ ಮಾತ್ರಕ್ಕೆ ನಾನು ಒಪ್ಪುವ ಅಲ್ಲ.
ಹಾ
ಚಂದ ಎನ್ನುವುದು ನಮ್ಮ ಎದುರಿನಲ್ಲಿ ಎಷ್ಟು ಅಂತ ಆಗ್ಬೇಕು.
ಹಾ
ಅದಕ್ಕಾಗಿ ಕಾಲವನ್ನು ಸಾಧಿಸ್ತಾ ಇದ್ದೆ.
ಹಾ
ದೂರದಲ್ಲಿರುವಂತ ಚಂದ್ರಾವಳಿಯ ಹತ್ತಿರಕ್ಕೆ ನಾನು ಹೋಗುವುದಾ?
ಹಾ ಹ್ಮ್
ಛ, ಸರಿ ಆಗ್ಲಿಕ್ಕಿಲ್ಲ. ನಾಳೆ ದಿವಸ ಆಕ್ಷೇಪಕ್ಕೆ ಆಹಾರವಾದೇನು.
ಹಾ ಹ್ಮ್
ಅದರ ಬದಲಾಗಿ ದೂರದಲ್ಲಿರುವಂತ ಚಂದ್ರಾವಳಿ ನನ್ನ ಹತ್ತಿರಕ್ಕೆ ಬಂದು ನಿಲ್ಲಬೇಕು ಅಂತಾದ್ರೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ನಾನೊಂದು ಹರಕೆ ಕಟ್ಕೊಂಡೆ.
ಏ ದೇವ್ರೇ, ನೀನು ಹರಕೆ ಹೊತ್ತದ್ದ?
ಈ ರೂಢಿ ರೂಢಿಯಲ್ಲಿ ಮಾತುಂಟು, ನಾವು ಎಣಿಸಿದ ಕಾರ್ಯ ಶೀಘ್ರಾತಿ ಶೀಘ್ರವಾಗಿ ಫಲ ಕೊಡಬೇಕಾ, ಹರಕೆ ಕಟ್ಟಿಕೊಳ್ಳುವುದು ಅಂತ ಒಂದು ಕ್ರಮ ಉಂಟು.
ಹಾ ಹಾ ಹರಕೆ ಹೊರುವುದು ಅಂತ ಹೇಳ್ತಾರೆ.
ಹೌದು, ಹಾ ಅದು ಯಾರಲ್ಲಿ?
ನೀನೇನು ಹರಕೆ ಕಟ್ಟಿಕೊಂಡೆ?
ಯಾರ್ಯಾರಲ್ಲೂ ಅಲ್ಲ, ಹರಕೆ ಕಟ್ಕೊಂಡದ್ದು ಯಾರಲ್ಲಿ?
ಹಾ, ಯಾರಲ್ಲಿ?
ಆ ನನ್ನ ಮಗ ಬ್ರಹ್ಮನಲ್ಲಿ.
ಏ, ನಿನ್ನ ಮಗ?
ಆ ನನ್ನ ಮಗ ಬ್ರಹ್ಮನಲ್ಲಿ. ಹೌದು
ಏನು ಹೇಳುದ ನೀನು? ಸಕಲ ಜೀವಕೋಟಿಗಳಿಗೂ ಜೀವದಾತನೆನ್ನಿಸಿಕೊಂಡವ ಬ್ರಹ್ಮದೇವ.
ಹೌದು,
ಅವ ಎಲ್ಲರಿಗೂ ತಂದೆಯ ಸ್ಥಾನದಲ್ಲಿದ್ದಾನಂತೆ.
ತಪ್ಪಲ್ಲ
ಅವ ನಿನಗೂ ಮಗ ಆದದ್ದ?
ತಪ್ಪಲ್ಲ.
ಏನು ಸರಿ ಅದು?
ಯಾರು ತಪ್ಪು ಅಂತ ಹೇಳಿದ್ದು? ದೇವರನ್ನ ಹತ್ತಿರದಲ್ಲಿ ನೋಡ್ಬೇಕಂತ.
ಹಾ
ಆತ್ಮಕ್ಕಿಂತ ಹತ್ತಿರದಲ್ಲಿ ನಾವು ಕಾಣುವುದು ದೇವರನ್ನ ಮಾತ್ರ.
ಹ್ಮ್ ಹಾ ಹಾ
ಆತ್ಮದ ಹತ್ತಿರಕ್ಕೆ ನೋಡುವುದು. ಹಾಗಾಗಿ ಇವತ್ತು ನನ್ನ ಮಗ ಎನ್ನುವಷ್ಟು ಹತ್ತಿರದಲ್ಲಿ ನೋಡ್ತಾ ಇದ್ದೇನೆ.
ಹಾ ನಾಳೆ
ನಾಳೆ ನಾವಿಬ್ರು ಒಟ್ಟಾಗಿ ಬಂದ್ರು ಬಂದ್ರು ಹೇಳಲಿಕ್ಕೆ ಬರುವುದಿಲ್ಲ.
ಏ ದೇವ್ರೇ, ನೀನ್ ಯಾರನ್ನೆಲ್ಲ ಹೇಗ್ ಕರ್ಕೊಂಡು ಬರ್ತೀಯ ಅಂತ ಹೇಳಲಿಕ್ಕಾಗುದಿಲ್ಲ.
ಹೌದೇ, ನಂಗೂ ಕಲ್ಪನೆಗಿಲ್ಲ.
ಹಾ, ಏನ್ ಹರಕೆ ಹೊತ್ತದ್ದು ನೀನು?
ಹಾಗೆ ಆ ಬ್ರಹ್ಮನಲ್ಲಿ ಕೇಳಿಕೊಂಡದ್ದೇನು?
ಹಾ,
ದೂರದಲ್ಲಿರುವಂತ ಚಂದ್ರಾವಳಿ ನನ್ನ ಹತ್ತಿರಕ್ಕೆ ಬಂದು ನಿಂತಲು ಅಂತಾದ್ರೆ ಒಂದು ಸಾವಿರ ತೆಂಗಿನಕಾಯಿ ಓಡಿಸ್ತೇನೆ ಅಂತ ಹರಕೆ ಹೊತ್ಕೊಂಡೆ.
ಆದ್ರೆ ನಿಮ್ ಮನೆದೇ ತೆಂಗಿನಕಾಯಿ?
ಅಲ್ಲ, ಹರಕೆ ತೀರಿದ್ರೆ ಆಯ್ತು, ಯಾರ ಮನೆದು ಅನ್ನೋ ಪ್ರಶ್ನೆ ಇಲ್ಲ. ಐದ್ನೂರು ನಿಮ್ಮ ಮನೆದು, ಐದ್ನೂರು ನಮ್ಮ ಮನೆ.
ಏ ಏ ನಾನು ಹರಕೆ ಹೊತ್ತತ್ತ ಐದ್ನೂರು ಕೊಡ್ಲಿಕ್ಕೆ?
ಅಲ್ಲ ಹಾಗಲ್ವೇ, ಒಂಬೈನೂರ ತೊಂಬತ್ತೊಂಬತ್ತು ಅಂದ್ರೆ ನಾನು ಕೊಂಡೋಗ್ಕೊಂಡು ಹೋಗುದು.
ಹಾ, ಹಾಗಾಗುದಿಲ್ಲ. ಈಗ ತಡೆದದ್ದು ಯಾಕೆ?
ಅಯ್ಯೋ, ಆ ಬ್ರಹ್ಮದೇವ ಯಾರು ಇಲ್ಲದಿರುವಂತಹ ಈ ಹುಲ್ಲುಗಾವಲಿನ ಪ್ರದೇಶದಲ್ಲಿ ನಮ್ಮಿಬ್ಬರನ್ನ ಜೋಡುಗೂಡಿಸಿದ.
ಏನು? ಹ್ಮ್ ಹಾ, ಓ ಅದು ಹಾಗೆ ನಿನ್ನ ಜೋಡಿಲ್ಲ ಅಂತ ಗೊತ್ತಾಯ್ತು.
ಅದಕ್ಕಾಗಿ
ಹೋದಲ್ಲಿ ನೀನ್ ಇನ್ನೊಬ್ರು ಜೋಡಿಗೆ ಕೈ ಕೊಟ್ರೆ ಮತ್ತೆ ನಿನ್ನ ಜೋಡು ಉಳಿತದ?
ತೊಂದರೆ ಇಲ್ಲ, ನಿನ್ನ ಹತ್ರ ಉಂಟಲ್ಲ.
ಏನು? ಹಾ.
ಅದಕ್ಕಾಗಿ ಈ ಹುಲ್ಲುಗಾವಲಿನ ಕೆಲವು ಪ್ರದೇಶದ ಪರಿಚಯವನ್ನು ನಿನಗೆ ಮಾಡಿಸ್ಲಿಕ್ಕಿದ್ದೇನೆ. ಆ ಬ್ರಹ್ಮನಿಗೆ ಒಂದು ಕೈ ಮುಗಿದು.